ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಾವು ಈ ಹಿಂದೆ ಶೇಕಡ ಅಂದ್ರೇನು, ಶೇಕಡ ಭಿನ್ನರಾಶಿ ಮತ್ತು ದಶಮಾಂಶ ಸಂಖ್ಯೆಗಳನ್ನ ಶೇಕಡ ಪರಿವರ್ತಿಸೋದು ಹೇಗೆ, ಹಾಗೆ ಶೇಕಡ ಸಂಖ್ಯೆಗಳನ್ನ ಭಿನ್ನರಾಶಿ ಮತ್ತು ದಶಮಾಂಶಗಳಿಗೆ ಪರಿವರ್ತಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಅಭ್ಯಾಸ ಮಾಡಿದ್ವಿ, ಹೌದಲ್ವಾ?
ಹಾಂ ಹಾಂ ಹೌದು.
ಎಸ್. ಸೊ ಒಂದ್ಸಾರಿ ಅದು ಹಾಗೆ ನೆನಪಿಸ್ಕೊಳ್ಳೋಣ. ಈಗ ಉದಾಹರಣೆಗೆ ನಿಮ್ಗೆ ಯಾವುದೋ ಒಂದು ಭಿನ್ನರಾಶಿ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್ ಎರಡನೇ ಒಂದು, ಇದನ್ನ ನೀವು ಶೇಕಡ ಪರಿವರ್ತಿಸಿ ಅಂತಾರೆ. ಏನ್ ಮಾಡಬೇಕು?
100ರಿಂದ ಭಾಗಿಸ್ಬೇಕು, ಗುಣಿಸ್ಬೇಕು.
ನೂರಿಂದ ಭಾಗಿಸೋದಲ್ಲಪ್ಪ, ಇದನ್ನ ಗುಣಿಸ್ಬೇಕು. ನಿಮ್ಗೆ ಯಾವುದೇ ಭಿನ್ನರಾಶಿ ಅಥವಾ ದಶಮಾಂಶ ಸಂಖ್ಯೆ ಕೊಟ್ಟಿದ್ದು ಅದನ್ನ ಶೇಕಡ ಪರಿವರ್ತಿಸ್ಬೇಕಾದ್ರೆ ಆ ಭಿನ್ನರಾಶಿಯನ್ನ ಆ ದಶಮಾಂಶ ಸಂಖ್ಯೆ ನೂರಿಂದ ಗುಣಿಸಿ. ಒಂದ್ ವೇಳೆ ಫಾರ್ ಎಕ್ಸಾಂಪಲ್ ಈ ತರ ಒಂದು ಶೇಕಡ ಸಂಖ್ಯೆನ ಕೊಟ್ಬಿಟ್ರಪ್ಪ, ಶೇಕಡ ಸಂಖ್ಯೆ ಕೊಟ್ಟಿದ್ರೆ ಭಿನ್ನರಾಶಿ ಅಥವಾ ದಶಮಾಂಶ ಪರಿವರ್ತಿಸಕ್ಕೆ ಕೇಳ್ತಾರೆ. ಏನ್ ಮಾಡ್ತೀರಿ?
ಅದು 100ರಿಂದ ಭಾಗಿಸ್ಬೇಕು.
ಹೌದು, ಈ ಒಂದು ಶೇಕಡಾ ಸಂಖ್ಯೆ ಏನಿದೆ, ಈ ಶೇಕಡಾ ಸಂಖ್ಯೆಯನ್ನ ನೂರಿಂದ ಭಾಗಿಸ್ಬೇಕು. ಇದನ್ನ ಭಾಗಿಸ್ಬೇಕು. ಯಾವ್ದನ್ನ ಭಾಗಿಸ್ತೀವಿ ಅದಕ್ಕೆ ಭಾಜ್ಯ ಅಂತೀವಿ. ಅಂಶಕ್ಕೆ ಬರೀಬೇಕು ಭಾಜ್ಯನ. ಎಷ್ಟರಿಂದ ಭಾಗಿಸ್ಬೇಕು?
100.
ಯಾವ್ದ್ರಿಂದ ಭಾಗಿಸ್ತೀವಿ ಅದಕ್ಕೆ ಭಾಜಕ ಅಂತೀವಿ.
ಭಾಜಕ.
ಅದನ್ನ ನಾವು ಛೇದಕ್ಕೆ ಬರೀತೇವೆ.
ಛೇದ.
ಹೀಗೆ ಅದನ್ನ ಭಿನ್ನರಾಶಿ ರೂಪಕ್ಕೆ ಅಥವಾ ಮುಂದುವರೆದು ದಶಮಾಂಶ ರೂಪಕ್ಕೆ ಪರಿವರ್ತಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಾಕ್ಯರೂಪದ ಲೆಕ್ಕಗಳನ್ನ ಕೊಡ್ತಾರೆ ಮಕ್ಕಳೇ. ಹೀಗಿರುತ್ತೆ ಸಮಸ್ಯೆ. ಉದಾಹರಣೆ, ಒಬ್ಬ ವಿದ್ಯಾರ್ಥಿ ಇದ್ದಾನೆ ಸುನಿಲ್ ಅಂತೇಳಿ. ಸುನಿಲನು SA1 ಪರೀಕ್ಷೆಯಲ್ಲಿ ಗಣಿತ ವಿಷಯದಲ್ಲಿ 40 ಅಂಕಕ್ಕೆ ಪರೀಕ್ಷೆ ಮಾಡಿದರೆ ಅದರಲ್ಲಿ 32 ಅಂಕವನ್ನ ಪಡೆದಿದ್ದಾನೆ. ಹಾಗಾದರೆ ಅವನು ಪಡೆದ ಶೇಕಡ ಅಂಕ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಶುರು ಮಾಡೋಣವಾ? ಎಸ್, ಫಸ್ಟ್ ಸ್ಟೆಪ್ ಏನ್ ಕಂಡುಹಿಡಿಬೇಕಂತೆ?
ನಾವೇನು ಕಂಡುಹಿಡಿ? ಅವನು ಎಷ್ಟು ಶೇಕಡ ಪಡೆದಿದ್ದಾನೆ?
ಕೊಟ್ಟಿದಾರಲ್ಲ ಅವನು ಪಡೆದ ಅಂಕನ.
ಅದೇ ಶೇಕಡದಲ್ಲಿ.
ಎಸ್, ಕೊಟ್ಟಿದ್ದಾರೆ ಅಂಕನ. ಎಷ್ಟು ಅಂಕ ಪಡೆದಿದ್ದಾನೆ? 32 ಅಂಕ ಪಡೆದಿದ್ದಾನೆ.
32.
ಆದ್ರೆ ನಾವು ಎಷ್ಟಕ್ಕೆ ಹೇಳಬೇಕು ಪಡೆದ ಅಂಕವನ್ನ?
40 100ಕ್ಕೆ ಶೇಕಡ.
ಶೇಕಡದಲ್ಲಿ ಹೇಳಬೇಕು. ಶೇಕಡ ಅಂದ್ರೆ ಪ್ರತಿ ನೂರಕ್ಕೆ ಇಂತಿಷ್ಟು ಅಂತ.
100ಕ್ಕೆ.
40ಕ್ಕೆ 32 ಅಂಕ ಆದ್ರೆ 100ಕ್ಕೆ ಎಷ್ಟು ಅಂತ ಕಂಡುಹಿಡಿಬೇಕು. ಕಂಡುಹಿಡಿಯೋಣವಾ ಮಕ್ಕಳೇ? ಯಾವುದೇ ಒಂದು ಬೆಲೆನ ನಾನು ಶೇಕಡದಲ್ಲಿ ಹೇಳಬೇಕಾದ್ರೆ ಆ ಸಂಖ್ಯೆ ಯಾವ ರೂಪದಲ್ಲಿರಬೇಕು?
ಭಿನ್ನರಾಶಿ.
ಭಿನ್ನರಾಶಿ ಅಥವಾ ದಶಮಾಂಶ ರೂಪದಲ್ಲಿರಬೇಕು. ಇವನು ಪಡೆದ ಅಂಕ ಭಿನ್ನರಾಶಿ ಅಥವಾ ದಶಮಾಂಶದಲ್ಲಿದೆಯಾ?
100.
ಇಲ್ಲ. ಹಾಗಾದ್ರೆ ಫಸ್ಟ್ ಏನ್ ಮಾಡೋಣ? ಪಡೆದ ಅಂಕವನ್ನ ದಶಮಾಂಶದಲ್ಲಿ ಬರೀತೀರಾ?
ದಶಮಾಂಶ.
ಬೇಡ, ಭಿನ್ನರಾಶಿ ರೂಪದಲ್ಲಿ ಬರೀಲಿ ಮಕ್ಕಳೇ.
ಭಿನ್ನರಾಶಿ.
ಸೊ ಎಷ್ಟಕ್ಕೆ ಎಷ್ಟು ಅಂಕ ಪಡೆದಿದ್ದಾನೆ?
40ಕ್ಕೆ 32.
ಹೌದು, 40ಕ್ಕೆ 32 ಅಂಕ ಪಡೆದಿದ್ದಾನೆ. ಹಾಗಾದ್ರೆ ಅದನ್ನ ಭಿನ್ನರಾಶಿಯಲ್ಲಿ ಹೇಳ್ಬೋದಾ?
ಹಾಂ, 40ನೇ 32.
ಹಿಂಗೆ ಹೇಳ್ತೀರಿ? ಎಸ್, ಹೌದು ಮಕ್ಕಳೇ. ಸೊ ಅವನು ಪಡೆದ ಅಂಕವನ್ನ, ಅವನು ಪಡೆದಿರುವಂತಹ ಅಂಕ ಏನಿದೆ, ಈ ಪಡೆದ ಅಂಕವನ್ನ ನಾನು ಮೊದಲು ಭಿನ್ನರಾಶಿ ರೂಪದಲ್ಲಿ ಬರ್ಕೋತಾ ಇದ್ದೀನಿ. ಸೊ ಭಿನ್ನರಾಶಿ ರೂಪದಲ್ಲಿ ಬರೆದಾಗ, ಭಿನ್ನರಾಶಿ ರೂಪದಲ್ಲಿ ಬರೆದ್ರೆ, ಎಸ್, ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಎಸ್ ಎಷ್ಟಾಗುತ್ತೆ?
32/40.
ಎಸ್, ನೀವು ಇಂಗ್ಲೀಷಲ್ಲಿ 32/40 ಅಂತೀರಿ, ಕನ್ನಡದಲ್ಲಿ 40ನೇ 32 ಅಂಕ. 40 ಅಂಕಕ್ಕೆ 32 ಅಂಕವನ್ನು ಅವನು ಪಡೆದಿದ್ದಾನೆ ಮಕ್ಕಳೇ. ಎಸ್, ಸೊ ನಾನು ಯಾವುದೇ ಒಂದು ಬೆಲೆನ ಶೇಕಡದಾಗ ಹೇಳ್ಬೇಕಾದ್ರೆ ಅದು ಯಾವ ರೂಪದಲ್ಲಿ ಇರ್ಬೇಕಂದಿದ್ರಿ?
ಹಾಂ,
ಯಾವ ರೂಪದಲ್ಲಿರ್ಬೇಕು?
ಫ್ರಾಕ್ಷನ್.
ಫ್ರಾಕ್ಷನ್, ಭಿನ್ನರಾಶಿ ರೂಪದಲ್ಲಿರ್ಬೇಕು ಅಂತ ಹೇಳಿದ್ರಿ. ಸೊ ಮೊದಲಿತ್ತ ಭಿನ್ನರಾಶಿ ರೂಪದಲ್ಲಿ?
ಇಲ್ಲ.
ಈಗಿದೆ ಅಲ್ವಾ?
ಇದೆ.
ಹಾಗಾದ್ರೆ ಈ ಪಡೆದ ಅಂಕವನ್ನು ನಾವು ಶೇಕಡದಲ್ಲಿ ಹೇಳ್ಬೋದಾ?
ಹೇಳ್ಬೋದು.
ಸೊ ಪಡೆದ ಅಂಕ ಯಾವ ರೂಪದಲ್ಲಿ ಹೇಳ್ತಾ ಇದೀನಿ ಈಗ?
ಶೇಕಡ.
ಶೇಕಡಾ ರೂಪದಲ್ಲಿ ಬರೆದಾಗ, ಶೇಕಡಾ ರೂಪದಲ್ಲಿ ಬರೆದಾಗ. ಎಸ್, ಬರೆಯೋಣ ಶೇಕಡಾ ರೂಪದಲ್ಲಿ.
ಬರೆಯೋಣ.
Yes, okay. So ಯಾವುದೇ ಭಿನ್ನರಾಶಿನ ಶೇಕಡಾ ಪರಿವರ್ತಿಸಬೇಕಾದ್ರೆ ಏನ್ ಮಾಡಬೇಕು?
100ರಿಂದ ಗುಣಿಸ್ಬೇಕು.
ಹೌದು, ಇದನ್ನ 100ರಿಂದ ಗುಣಿಸ್ಬೇಕು. ಗುಣಿಸೋಣ. ಸೊ ಭಿನ್ನರಾಶಿಗಳ ಗುಣಾಕಾರ ಹೇಗೆ ಗುಣಿಸೋದು?
ಸೊನ್ನೆ ಫಸ್ಟ್ ಸೊನ್ನೆ.
ಹೇಗೆ ಗುಣಿಸೋದು ಭಿನ್ನರಾಶಿಗಳನ್ನ?
ಛೇದ ಮತ್ತೆ ಅಂಶ ಗುಣಿಸು, ಒಂದೇ ನಂಬರಿಂದ ಭಾಗಿಸ್ಬೇಕು.
ಒಂದೇ ನಂಬರಿಂದ ಭಾಗಿಸ್ಬೇಕು. ಮಕ್ಕಳೇ, ಭಿನ್ನರಾಶಿಗಳ ಗುಣಾಕಾರ ಚೆನ್ನಾಗಿ ನೆನಪಿಸ್ಕೊಳ್ಳಿ.
ಛೇದ ಮತ್ತೆ
ಛೇದ ಛೇದ ಗುಣಿಸಿ ಛೇದಕ್ಕೆ ಬರಿತೀವಿ, ಅಂಶ ಅಂಶ ಗುಣಿಸಿ ಅಂಶಕ್ಕೆ ಬರಿತೀವಿ.
ಛೇದಕ್ಕೆ
ಅದಕ್ಕಿಂತ ಮುಂಚೆ ಎಸ್, ಸಿಂಪ್ಲಿಫೈ ಮಾಡಬೇಕು, ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಬೇಕು.
ಸಿಂಪ್ಲಿಫಿಕೇಶನ್.
ಯಾವ್ದಾದ್ರು ಹೋಗುತ್ತಾ ನೋಡಿ.
ಹೋಗುತ್ತೆ.
ಯಾವ್ಯಾವ್ದು?
ಫಸ್ಟ್ ಸೊನ್ನೆ ಕೊಡಿ.
ಒಂದೊಂದು ಸೊನ್ನೆ ಕ್ಯಾನ್ಸಲ್ ಮಾಡಿ 10ರಿಂದ ಭಾಗಿಸೋದಕ್ಕೆ ಸಮ. ಇನ್ಯಾವ್ದಾದ್ರು ಹೋಗುತ್ತಾ?
4 ಮತ್ತೆ 32.
4 ಮತ್ತೆ 32 ಎಷ್ಟಿಂದ?
ನಾಲ್ಕೊಂದ್ಲಿ.
ನಾಲ್ಕೊಂದ್ಲಿ ನಾಲ್ಕರಿಂದ 32 ಎಷ್ಟು ಬರ್ತಿ ಹೋಗುತ್ತೆ?
4 8.
4 8, ನಾಲ್ಕು ಎಂಟ್ಲಿ 32. ಇನ್ಯಾವ್ದಾದ್ರು ಹೋಗುತ್ತಾ?
ಇಲ್ಲ.
ಇಲ್ಲ, ಇನ್ಯಾವುದೂ ಹೋಗೋದಿಲ್ಲ. ಅಂಶದಲ್ಲಿ ಎಷ್ಟು ಉಳಿತು?
8.
8 ಇಂಟು 10 ಡಿವೈಡೆಡ್ ಬೈ ನೋಡಿ ಸರಿಯಾಗಿ, ಒಂದು ಬರಿಲ್ಲ.
10. 0. ಬೇಡ.
ಛೇದ ಬಂದಿದ್ರೆ ಬರೀ ಅವಶ್ಯಕತೆ ಇಲ್ಲ ಮಕ್ಕಳ. ಎಸ್, ಸೊ ಎಂಟತ್ಲಿ 80.
80.
ಸೊ ನಮ್ಮ ಸುನಿಲ್ SA1 ಪರೀಕ್ಷೆಯಲ್ಲಿ ಶೇಕಡ ಎಷ್ಟು ಅಂಕವನ್ನ ಪಡೆದ ಹಾಗಾಯ್ತು?
80%.
ಹೌದು ಮಕ್ಕಳೇ. ಸೊ 80% ಅಂದ್ರೆ?
ಅಂದ್ರೆ 100ಕ್ಕೆ 80.
100ಕ್ಕೆ 80 ಅಂಕವನ್ನ ಪಡೆದಂತಾಯ್ತು ಮಕ್ಕಳೇ. ಈಗ ಅದೇ ಮಾದರಿ ಇನ್ನೊಂದು ಸಮಸ್ಯೆ ಇದೆ. ಒಂದು ಶಾಲೆಯಲ್ಲಿ, ಉದಾಹರಣೆ ನಿಮ್ಮ ಶಾಲೆಯಲ್ಲಿ 60 ವಿದ್ಯಾರ್ಥಿಗಳಿದ್ದಾರೆ ಅನ್ಕೊಳ್ಳಿ.
ಹೌದಾ?
ಆ 60 ವಿದ್ಯಾರ್ಥಿಗಳಿದ್ದು ಇಂದು 54 ವಿದ್ಯಾರ್ಥಿಗಳು ಶಾಲೆಗೆ ಹಾಜರಾಗಿದ್ದಾರೆ, ಶಾಲೆಗೆ ಬಂದಿದ್ದಾರೆ. ಹಾಗಾದ್ರೆ ಶಾಲೆಗೆ ಹಾಜರಾದ ವಿದ್ಯಾರ್ಥಿಗಳ ಶೇಕಡಾ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಶುರು ಮಾಡೋಣ. ಫಸ್ಟ್ ಸ್ಟೆಪ್ ಏನ್ ಕಂಡುಹಿಡಿಬೇಕು ಗುರುತಿಸ್ಬೇಕು.
ನಾವೇನ್ ಕಂಡುಹಿಡಿಬೇಕು?
ಏನ್ ಕಂಡುಹಿಡಿಬೇಕಂತ?
ಶೇಕಡ ಸಂಖ್ಯೆ ಎಷ್ಟು?
ಹೌದು, ಯಾವುದರ ಶೇಕಡಾ ಸಂಖ್ಯೆ?
ಹಾಜರಾದ ವಿದ್ಯಾರ್ಥಿಗಳ.
ಹೌದು ಮಕ್ಕಳೇ, ಹಾಜರಾದ ವಿದ್ಯಾರ್ಥಿಗಳ ಶೇಕಡಾ ಸಂಖ್ಯೆಯನ್ನ ಕಂಡುಹಿಡಿಯಬೇಕಂತೆ. ಇದು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟವರಲ್ಲ, ಎಷ್ಟಂತೆ?
ಕೊಟ್ಟವ್ರೆ. 54.
54. ಮತ್ತಿದ್ದೇ ಮಾಡಿ ಕಂಡುಹಿಡಿಯಕ್ಕೆ ಕೇಳ್ತಾ ಇದಾರೆ.
ಶೇಕಡ.
ಆ ಶೇಕಡ ಅಂದ್ರೆ ಪ್ರತಿ 100ಕ್ಕೆ ಅವ್ರು ನಮಗೆ ಎಷ್ಟಕ್ಕೆ ಎಷ್ಟು ಕೊಟ್ಟಿದ್ದಾರೆ?
100ಕ್ಕಿಂತಿಷ್ಟು. 60ಕ್ಕೆ 54.
60 ವಿದ್ಯಾರ್ಥಿಗಳು 54 ವಿದ್ಯಾರ್ಥಿಗಳು ಬಂದಿದಾರಂತೆ. ಹಾಗಾದ್ರೆ ಪ್ರತಿ 100ಕ್ಕೆ ಎಷ್ಟು ವಿದ್ಯಾರ್ಥಿಗಳು ಬಂದಂಗಾಯ್ತು ಅಂತ ಕೇಳ್ತಾ ಇದ್ದಾರೆ. ಕಂಡುಹಿಡಿಯೋಣ.
ಹೌದು.
ಎಸ್, ಸೊ ಯಾವುದೋ ಒಂದು ಬೆಲೆನ ನಾನು ಶೇಕಡಾ ಮಾನಕ್ಕೆ ಪರಿವರ್ತಿಸಬೇಕಾದ್ರೆ ಆ ಬೆಲೆ ಯಾವ ರೂಪದಲ್ಲಿರ್ಬೇಕು ಮಕ್ಕಳೇ?
ಫ್ರಾಕ್ಷನ್.
ಎಸ್, ಆ ಬೆಲೆ ಯಾವ ರೂಪದಲ್ಲಿರ್ಬೇಕು?
ಫ್ರಾಕ್ಷನ್.
ಫ್ರಾಕ್ಷನ್, ಭಿನ್ನರಾಶಿ ರೂಪದಲ್ಲಿರ್ಬೇಕು, ಇಲ್ಲ ದಶಮಾಂಶ ರೂಪದಲ್ಲಿರ್ಬೇಕು.
ಭಿನ್ನರಾಶಿ.
ಇಲ್ಲಿ ಹಾಜರಾದ ವಿದ್ಯಾರ್ಥಿಗಳನ್ನ ಭಿನ್ನರಾಶಿ ರೂಪದಲ್ಲಿ ಕೊಟ್ಟಿದಾರಾ?
ಇಲ್ಲ.
ಇಲ್ಲ. ಹಾಗಾದ್ರೆ ಫಸ್ಟ್ ಏನ್ ಮಾಡೋಣ? ಅದನ್ನ ಭಿನ್ನರಾಶಿ ರೂಪಕ್ಕೆ ಬರ್ಕೊಳ್ಳೋಣ ಮಕ್ಕಳೇ.
ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸಿ.
ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಏನ್ ಮಾಡೋಣ ನಾವು?
ಏನ್ ಮಾಡೋಣ?
ಭಿನ್ನರಾಶಿಗೆ ರೂಪಿಸ್ಬೇಕು.
ಎಸ್, ಭಿನ್ನರಾಶಿ ರೂಪದಲ್ಲಿ ಬರಿತಾ ಇದ್ದಾನೆ. ಎಸ್, ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಎಸ್ ಹೇಳಿ ಎಷ್ಟು ಮಕ್ಕಳಿಗೆ ಎಷ್ಟು ಮಕ್ಕಳು ಬಂದಿದ್ದಾರೆ?
60ಕ್ಕೆ 54.
60ಕ್ಕೆ 54 ಮಕ್ಕಳು ಬಂದಿದ್ದಾರೆ. ಹಾಗಾದ್ರೆ ಅದ್ರ ಭಿನ್ನರಾಶಿಯಲ್ಲಿ ಬಂದ್ರೆ
60ರ 54.
60ನೇ 54 ಆಗುತ್ತೆ. ಸೊ ಭಿನ್ನರಾಶಿ ರೂಪದಲ್ಲಿ ಬರ್ದಾಯ್ತು. ಹಾಗಾದ್ರೆ ಈಗ ಇದನ್ನೇನ್ ಮಾಡ್ಬೇಕು?
ಸಿಂಪ್ಲಿಫೈ ಅಲ್ಲ, 100ಕ್ಕೆ 100ರಿಂದ ಗುಣಿಸ್ಬೇಕು.
ಹೌದು, ಯಾವ ರೂಪ ಪರಿವರ್ತನೆ, ಯಾವ ರೂಪದಲ್ಲಿ ಹೇಳ್ಬೇಕಂತ?
ಪರ್ಸೆಂಟೇಜ್.
ಹಾ, ಶೇಕಡಾ ಮಾನದಲ್ಲಿ ಹೇಳ್ಬೇಕಂತೆ. ಹಾಜರಾದ ವಿದ್ಯಾರ್ಥಿಗಳು ಶೇಕಡಾ ರೂಪದಲ್ಲಿ ಬರೆದಾಗ, ಸೊ ಬರೆಯೋಣ ಶೇಕಡಾ ರೂಪದಲ್ಲಿ. ಎಸ್, ಸೊ ಯಾವುದೇ ಭಿನ್ನರಾಶಿ ಶೇಕಡಾ ಪರಿವರ್ತಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ 100ರಿಂದ ಗುಣಿಸ್ಬೇಕು.
ಬರೆಯೋಣ. 100ರಿಂದ ಭಾಗ ಗುಣಿಸ್ಬೇಕು.
ಸೊ 60ರ 54 ಇದನ್ನ ಶೇಕಡಾ ಹೇಳ್ಬೇಕಾದ್ರೆ ಏನ್ ಮಾಡ್ತಾನೆ ಅಂದ್ರೆ ಇದನ್ನ 100ರಿಂದ ಗುಣಿಸ್ತಾನೆ.
100ರಿಂದ ಗುಣಿಸ್ಬೇಕು.
ಸೊ ಭಿನ್ನರಾಶಿ ಸಂಖ್ಯೆಗಳ ಗುಣಾಕಾರ ಹೇಗೆ ಗುಣಿಸೋದು?
ಮೇಲ್ಮೇಲೆ ನಾವು ಗುಣಿಸ್ ಮೇಕ್ ಬರೆಯೋದು, ಕೆಳಗಡೆ ಗುಣಿಸ್.
ಹೌದು, ಅಂಶ ಅಂಶ ಗುಣಿಸ್, ಅಂಶಕ್ಕೆ ಬರೀರಿ, ಹಾಗೆ ಛೇದ ಛೇದ ಗುಣಿಸ್, ಛೇದಕ್ಕೆ ಬರೀ. ಅದಕ್ಕೆ ಮುಂಚೆ ಕನಿಷ್ಠ ರೂಪಕ್ಕೆ ಹೋಗುತ್ತಾ ನೋಡಿ, ಹೋಗುತ್ತಾ?
ಸಿಂಪ್ಲಿಫಿಕೇಶನ್. ಹೋಗು.
ಯಾವ್ಯಾವುದು?
54 ಇಂಟು 60.
54 ಮತ್ತು 60 ಹೋಗುತ್ತಾ? ಹಂಗಾರೆ ಯಾವ್ಯಾವ್ದ್ರಲ್ಲಿ?
ಫಸ್ಟ್ 0 ಕ್ಯಾನ್ಸಲ್ ಮಾಡಿ. 60 100.
ಹೌದು ಮಕ್ಕಳು, ಒಂದೊಂದು ಸೊನ್ನೆ ಕ್ಯಾನ್ಸಲ್ ಮಾಡಿ ಮಕ್ಕಳೇ. ಒಂದೊಂದು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ 10ರಿಂದ ಬಾಕ್ಸಕ್ಕೆ ಸಮ. ಇನ್ನೊಂದು ಸೊನ್ನೆ ಇದೆ ಇಲ್ಲ?
ಇಲ್ಲ, ಇನ್ನೊಂದು 0 ಇಲ್ಲ.
ಓಕೆ, ಛೇದದಲ್ಲಿ ಇನ್ನೊಂದು ಸೊನ್ನೆ ಇಲ್ಲ, ಹಾಗಾಗಿ ಬರಲ್ಲ. ಬೇರೆ ಇನ್ಯಾವ್ದು ಹೋಗ್ತಾವ ನೋಡಿ,
54 6 6 6ರಿಂದ
ಎರಡು ಹೋಗ್ತಾವ. ಎಷ್ಟರಿಂದ? 6ರಿಂದ. 6ರಿಂದ 6, ಆರೊಂದ್ಲಿ, 6ರಿಂದ 54 ಎಷ್ಟಾಗುತ್ತೆ ಹೋಗ್ಬೋದು?
1. 6 9 9.
6 9. ಇನ್ಯಾವುದಾದ್ರು ಹೋಗಲ್ಲ.
ಹಾಂ, ಹೋಗಲ್ಲ.
ಅಂಶ ಎಷ್ಟು ಉಳಿತು?
9 ಇಂಟು 100 10 10 10.
9 8 10 ಡಿವೈಡೆಡ್ ಬೈ 1 ಬರೀಲ್ಲ, ಬೇಡ.
1 ಬೇಡ.
19
19 90
90, 9 ಹತ್ಲಿ 90.
90
ಸೊ ಹೀಗೆ ಆ ಶಾಲೆಯಲ್ಲಿ ಇಂದು 60ಕ್ಕೆ 54 ವಿದ್ಯಾರ್ಥಿಗಳು ಹಾಜರಾದರೆ ಪ್ರತಿ 100ಕ್ಕೆ ಎಷ್ಟು ವಿದ್ಯಾರ್ಥಿಗಳು ಹಾಜರಾದಂತಾಯ್ತು? ಹೌದು, ಪ್ರತಿ 100ಕ್ಕೆ 90 ವಿದ್ಯಾರ್ಥಿಗಳು ಹಾಜರಾದಂತಾಯ್ತು.
9 90.
ಮಕ್ಕಳೇ, ಈಗ ಅದೇ ಮಾದರಿಯ ಮತ್ತೊಂದು ಸಮಸ್ಯೆ ಈಗ ನಮ್ಮ ಮುಂದೆ ಇದೆ.
ಹಾಂ,
ಗುರುಮೂರ್ತಿಯ ಮಾಸಿಕ ಆದಾಯ. ಮಾಸಿಕ ಆದಾಯ ಅಂದ್ರೆ,
ಗೊತ್ತಿಲ್ಲ. ವರ್ಷ.
ಮಾಸ ಅಂದ್ರೆ ಒಂದು ತಿಂಗಳು ಅಂತ ಮಕ್ಕಳ. ಒಂದು ತಿಂಗಳ ಆದಾಯ, ಮಾಸಿಕ ಆದಾಯ ಅದು 25,000 ರೂಪಾಯಿ ಆಗಿದೆ. ಅವನು ಈ ತಿಂಗಳು 5,000 ರೂಪಾಯಿ ಉಳಿತಾಯ ಮಾಡ್ತಾನೆ. ತಾನು ಸಂಪಾದಿಸಿದ ಹಣದಲ್ಲಿ ಅವನು 5,000 ರೂಪಾಯಿ ಉಳಿತಾಯ ಮಾಡ್ತಾನೆ. ಹಾಗಾದರೆ ಅವನು ಉಳಿತಾಯ ಮಾಡಿದ ಶೇಕಡ ಹಣ ಎಷ್ಟು ಅಂತ ಕೇಳ್ತಾರೆ. ಶುರು ಮಾಡೋಣ.
ಹಾಂ, ನಾವೇನು ಕಂಡುಹಿಡಿಬೇಕು?
ಫಸ್ಟ್ ಏನ್ ಕಂಡುಹಿಡಿಬೇಕಂತೆ?
ಅವನ ಉಳಿತಾಯ ಮಾಡಿದ ಶೇಕಡ ಹಣ.
ಅವನು ಉಳಿತಾಯ ಮಾಡಿದ ಶೇಕಡ ಹಣ ಕಂಡುಹಿಡಿಬೇಕಂತೆ. ಸೊ ಉಳಿತಾಯ ಮಾಡಿದ ಹಣ ಕೊಟ್ಟವರಲ್ವಾ?
ಶೇಕಡದಲ್ಲಿ ಕಂಡು
ಕೊಟ್ಟವ್ರೆ. ಎಷ್ಟು ಕೊಟ್ಟವ್ರೆ?
25,000.
25,000ಕ್ಕೆ ಎಷ್ಟು ಉಳಿತಾಯ ಮಾಡ್ತಾರೆ ಅಂತ ಕೇಳ್ತಾರೆ. ಕೊಟ್ಟಿದ್ದಾರೆ, ಆದ್ರೆ ಎಷ್ಟಕ್ಕೆ ಕಂಡುಹಿಡೀರಿ ಅಂತ ಇದ್ರೆ ಪ್ರತಿ ನೂರಕ್ಕೆ ಶೇಕಡ ಅಂದ್ರೆ ನೂರಕ್ಕೆ ಎಷ್ಟು ಅಂತ ಕಂಡುಹಿಡೀರಿ ಅಂತ, ನೂರಕ್ಕೆ ಎಷ್ಟು ರೂಪಾಯಿ ಉಳಿತಾಯ ಮಾಡ್ದಂಗಾಯ್ತು ಅಂತ ಕೇಳ್ತಾರೆ.
100ಕ್ಕೆ.
ಶುರು ಮಾಡೋಣ. ಸೊ ಯಾವುದೇ ಒಂದು ಬೆಲೆನ ನಾನು ಶೇಕಡದಲ್ಲಿ ಹೇಳಬೇಕಾದ್ರೆ ಆ ಬೆಲೆ ಯಾವ ರೂಪದಲ್ಲಿರ್ಬೇಕು?
ಶುರು ಮಾಡೋಣ. ಭಿನ್ನರಾಶಿ.
ಭಿನ್ನರಾಶಿ ರೂಪದಲ್ಲಿರ್ಬೇಕು. ಸೊ ಕೊಟ್ಟಿರೋ ಬೆಲೆ ಭಿನ್ನರಾಶಿ ರೂಪದಲ್ಲಿ ಇದೆಯಾ?
ಇಲ್ಲ.
ಹೋಗಲಿ, ಭಿನ್ನರಾಶಿ ರೂಪಕ್ಕೆ ಬರಿಬಹುದೇ? ಬರೆಯೋಣ.
ಬರೆಯೋಣ.
ಎಸ್. ಸೊ ಉಳಿತಾಯ ಮಾಡಿದ ಹಣ ಫಸ್ಟ್ ಯಾವ ರೂಪದಲ್ಲಿ ಬರೆಯೋಣ?
ಭಿನ್ನರಾಶಿ.
ಹೌದು, ಭಿನ್ನರಾಶಿ ರೂಪದಲ್ಲಿ ಬರೀತಾ ಇದ್ದಾನೆ. ಸೊ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಹೇಳಿ, ಎಷ್ಟಕ್ಕೆಷ್ಟು ಉಳಿತಾಯ ಮಾಡಿದ್ರು?
25,000ಕ್ಕೆ.
25,000ಕ್ಕೆ 5,000 ರೂಪಾಯಿ ಉಳಿತಾಯ ಮಾಡಿದ್ರು.
5,000.
ಹಾಗಾದ್ರೆ ಭಿನ್ನರಾಶಿಯಲ್ಲಿ ಬಂದ್ರೆ
25,000ನೇ.
25,000ನೇ 5,000.
ಐದು.
ಸೊ ಆ ಒಂದು ಬೆಲೆಯನ್ನು ನಾನು ಆ ಭಿನ್ನರಾಶಿಯಲ್ಲಿ ಬರ್ದಾಯ್ತು. ಹಾಗಾದ್ರೆ ಈಗ ಅದನ್ನ ಶೇಕಡದಲ್ಲಿ ಹೇಳ್ಬೋದಾ? ಸೊ ಉಳಿತಾಯ ಮಾಡಿದ ಹಣವನ್ನ ಈಗ ಶೇಕಡಾ ರೂಪದಲ್ಲಿ ಹೇಳ್ತಾ ಇದ್ದೀನಿ.
ಹೇಳ್ಬೋದು.
ಯಾವುದೇ ಒಂದು ಭಿನ್ನರಾಶಿನ ಶೇಕಡಾ ಪರಿವರ್ತಿಸಬೇಕಾದ್ರೆ ಏನ್ ಮಾಡ್ಬೇಕು? ಆ ಶೇಕಡಾ ಸಂಖ್ಯೆನ 100ರಿಂದ ಗುಣಿಸ್ಬೇಕು.
100ರಿಂದ ಗುಣಿಸ್ಬೇಕು.
ಅಂದ್ರೆ 25,000ದಲ್ಲಿ 5,000ವನ್ನ ಏನ್ ಮಾಡ್ಲಿ?
100ರಿಂದ ಗುಣಿಸ್.
100ರಿಂದ ಗುಣಿಸ್ಬೇಕಂತೆ. ಓಕೆ, ಸೊ ಗುಣಿಸಿ. ಭಿನ್ನರಾಶಿಗಳ ಗುಣಾಕಾರ ಹೇಗೆ ಗುಣಿಸೋದು?
ಮೇಲ್ಮೇಲೆ ನಾವು ಗುಣಿಸಿ ಮೇಲೆ ಬರೀರಿ, ಛೇದ ಛೇದ
ಅಂಶ ಅಂಶ ಗುಣಿಸಿ ಅಂಶ ಬರೀರಿ, ಛೇದ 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 ಬರೀರಿ. ಅದಕ್ಕೆ ಮುಂಚೆ ಕನಿಷ್ಠ ರೂಪಕ್ಕೆ ಅವ್ರು ಹೋಗ್ತಾವ?
ಸಿಂಪ್ಲಿಫಿಕೇಶನ್. ಹೋಗ್ತವೆ.
ಯಾರು ಹೋಗುತ್ತೆ?
ಫಸ್ಟ್ ಸೊನ್ನೆ ಹೊಡೀರಿ.
ಒಂದ್ ಸೊನ್ನೆ ಒಂದ್ ಸೊನ್ನೆ ಒಂದ್ ಸೊನ್ನೆ ಹೋಯ್ತು.
ಇನ್ನೊಂದು ಸೊನ್ನೆ, ಇನ್ನೊಂದು ಸೊನ್ನೆ.
ಮತ್ತೊಂದ್ ಸೊನ್ನೆ ಮತ್ತೊಂದ್ ಸೊನ್ನೆ ಹೋಯ್ತು.
ಮತ್ತೊಂದು ಸೊನ್ನೆ, ಮತ್ತೊಂದು ಸೊನ್ನೆ.
ಮತ್ತೊಂದ್ ಸೊನ್ನೆಗೆ ಇನ್ನೊಂದ್ ಸೊನ್ನೆ ಹೋಯ್ತು.
ಹೋಯ್ತು.
ಇನ್ಯಾವ್ದಾದ್ರು?
5 ಮತ್ತೆ 25.
5 ಮತ್ತೆ 25 ಎಷ್ಟಿಂದ?
ಐದೊಂದ್ಲಿ.
ಐದೊಂದ್ಲಿ.
ಐದು ಐದ್ಲಿ.
ಐದೈದು 25. ಇನ್ಯಾವ್ದಾದ್ರು?
ಐದರಿಂದ 100.
ಎಷ್ಟಿಂದ?
ಐದೊಂದ್ಲಿ.
ಐದೊಂದ್ಲಿ.
ಐದು 20.
ಐದು ಇಪ್ಪತ್ಲಿ 100. Very good. ಮತ್ತೆ ಯಾವ್ದಾದ್ರು?
ಹೋಗಲ್ಲ.
ಇಲ್ಲ, ಹೋಗೋದಿಲ್ಲ. ಅಂಶದಾಗ ಎಷ್ಟು ಉಳಿತು?
20.
20 ಇಂಟು ಒಂದು ಇಪ್ಪತ್ತೊಂದ್ಲಿ.
ಒಂದು. 20.
20 ಡಿವೈಡೆಡ್ ಬೈ ಛೇದದಲ್ಲಿ ಒಂದೊಂದ್ಲಿ ಒಂದು.
ಒಂದು.
ಬರಿಲಾ?
ಬೇಡ.
ಬೇಡ. ಸೊ ಹೀಗೆ ಆ ಗುರುಮೂರ್ತಿ ಆ ತಿಂಗಳು ಪ್ರತಿ ನೂರಕ್ಕೆ ಎಷ್ಟು ರೂಪಾಯಿ ಉಳಿತಾಯ ಮಾಡ್ದಂಗಾಯ್ತು?
20%.
20 ರೂಗಳನ್ನ ಉಳಿತಾಯ ಮಾಡ್ದಂಗಾಯ್ತು. ಹೀಗೆ 100 ರೂಗಳಿಗೆ ಉಳಿತಾಯ ಮಾಡಿದ ಹಣವನ್ನು ಏನಂತ ಹೇಳ್ತೀವಿ?
20%.
100 ರೂಗಳಿಗೆ ಉಳಿತಾಯ ಮಾಡಿದ ಹಣವನ್ನ ಎಸ್, ಉಳಿತಾಯ ಮಾಡಿದ ಶೇಕಡ ಹಣ ಅಂತ ಹೇಳ್ತೇವೆ.
ಪರ್ಸೆಂಟೇಜ್.
ಮಕ್ಕಳೇ, ನಮ್ಮ ಇಂಡಿಯಾ ಕ್ರಿಕೆಟ್ ಟೀಮ್ನ ಪ್ರಸಿದ್ಧ ಆಟಗಾರರಲ್ಲಿ ಒಬ್ಬರಾದಂಥ ಶುಭ್ಮನ್ ಗಿಲ್ ಒಂದು ಮ್ಯಾಚಲ್ಲಿ, ಒಂದು ಪಂದ್ಯದಲ್ಲಿ 70 ಎಸೆತಗಳಲ್ಲಿ 84 ರನ್ನನ್ನು ಗಳಿಸಿದಾರಂತೆ. ಹಾಗಾದರೆ ಅವರು ಗಳಿಸಿದ ಶೇಕಡ ರನ್ ಎಷ್ಟು ಅಂತ ಹೇಳ್ತಾರೆ. ಶುರು ಮಾಡೋಣ.
ಹಾ.
ಎಸ್, ಫಸ್ಟ್ ಏನ್ ಕಂಡುಹಿಡಿಬೇಕಂತೆ?
ನಾವೇನ್ ಕಂಡುಹಿಡಿಬೇಕು?
ಅವರು ಗಳಿಸಿದ ಶೇಕಡ ರನ್.
ಅವ್ರು ಗಳಿಸಿದ ಶೇಕಡ ರನ್ಗಳೆಷ್ಟು ಅಂತ ಕಂಡುಹಿಡಿಬೇಕು. ಕೊಟ್ಟಿದಾರಲ್ಲ ರನ್ಗಳನ್ನ, ಕೊಟ್ಟಿದಾರಲ್ಲ.
ಅದು ಶೇಕಡದಲ್ಲಿ.
ಹೌದು, ಅವ್ರು ಕೊಟ್ಟಿರೋದು ಎಷ್ಟಕ್ಕೆ ಗಳಿಸಿದ ರನ್ನು?
84, 70ಕ್ಕೆ.
70 ಬಾಲಲ್ಲಿ ಗಳಿಸಿದ ರನ್ನನ್ನು ಕೊಟ್ಟಿದ್ದಾರೆ. ನಾವು ಎಷ್ಟು ಕಂಡುಹಿಡಿಬೇಕು? ಶೇಕಡ ರನ್ ಅಂದ್ರೆ?
100ಕ್ಕೆ.
ಪ್ರತಿ 100 ಎಸೆತಕ್ಕೆ ಅವ್ರು ಎಷ್ಟು ರನ್ ಹೊಡೆದ್ರು, ಒಂದು ಹೊಡೆದಂಗಾಯ್ತು ಅಂತ ಕಂಡುಹಿಡಿಯಬೇಕು ಮಕ್ಕಳೇ. ಕಂಡುಹಿಡಿಯೋಣ?
ಕಂಡುಹಿಡಿಯೋಣ.
ಸೊ ಯಾವುದೇ ಒಂದು ಬೆಲೆನ ಶೇಕಡದಲ್ಲಿ ಹೇಳಬೇಕಾದ್ರೆ ನಾವು ಅದು ಯಾವ ರೂಪದಲ್ಲಿ ಇರಬೇಕು?
ಭಿನ್ನರಾಶಿ.
ಇದೆಯಾ?
ಇಲ್ಲ.
ಹಾಗಾದ್ರೆ ಭಿನ್ನರಾಶಿ ರೂಪದಲ್ಲಿ ಬರೆಯಕ್ಕೆ ಅವಕಾಶ ಇದೆಯಾ?
ಇದೆ.
ಇದೆ. ಹಾಗಾದ್ರೆ ಫಸ್ಟ್ ಭಿನ್ನರಾಶಿ ರೂಪದಲ್ಲಿ ಬರೀರಿ, ಆಯ್ತಾ? ಗಳಿಸಿದ ರನ್ಗಳನ್ನ, ಆ ಆಟಗಾರ ಗಳಿಸಿದಂತಹ ರನ್ಗಳನ್ನ ಯಾವ ರೂಪದಲ್ಲಿ ಬರೆಯೋಣ ಫಸ್ಟ್?
ಭಿನ್ನರಾಶಿ.
ಹೌದು, ಭಿನ್ನರಾಶಿ ರೂಪದಲ್ಲಿ ಫಸ್ಟ್ ಬರ್ಕೊಂಡ್ಬಿಡೋಣ ಮಕ್ಕಳೇ. ಸೊ ಭಿನ್ನರಾಶಿ ರೂಪದಲ್ಲಿ ಬರೆದಾಗ ಎಷ್ಟಕ್ಕೆ ಎಷ್ಟು ರನ್ಗಳನ್ನ ಗಳಿಸಿದ್ದಾರೆ?
70ಕ್ಕೆ 84.
70ಕ್ಕೆ 84 ರನ್ ಗಳಿಸಿದ್ದಾರೆ. ಹಾಗಾದ್ರೆ ಭಿನ್ನರಾಶಿಯಲ್ಲಿ ಬಂದ್ರೆ 70ನೇ 84 ರನ್ಗಳಾಗತ್ತೆ.
70ನೇ 84.
ಹೌದು, 70ನೇ 84 ರನ್ಗಳನ್ನ ಗಳಿಸಿದಂಗಾಯ್ತು. ಸೊ ಭಿನ್ನರಾಶಿ ರೂಪದಲ್ಲಿ ಬರ್ದಾಯ್ತು. ಹಾಗಾದ್ರೆ ಇದನ್ನ ಈಗ ಶೇಕಡದಲ್ಲಿ ಹೇಳ್ಬೋದಲ್ವಾ?
100ಕ್ಕೆ ಶೇಕಡ.
ಎಸ್. ಸೊ ಹಾಗಾದ್ರೆ ಅವರು ಗಳಿಸಿದ ರನ್, ಶುಭ್ಮನ್ ಗಿಲ್ ಅವರು ಗಳಿಸಿದಂತಹ ರನ್ಗಳನ್ನ ಈಗ ನಾನು ಯಾವ ರೂಪದಲ್ಲಿ ಹೇಳ್ತಾ ಇದ್ದೀನಿ?
ಶೇಕಡ.
ಶೇಕಡಾ ರೂಪದಲ್ಲಿ ಹೇಳುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಎಸ್, ಹೀಗೆ ಯಾವುದೇ ಒಂದು ಭಿನ್ನರಾಶಿನ ಈ ತರ ಶೇಕಡದಲ್ಲಿ ಹೇಳ್ಬೇಕಾದ್ರೆ ಏನ್ ಮಾಡ್ಬೇಕಾ? ಭಿನ್ನರಾಶಿನ 100ರಿಂದ ಗುಣಿಸ್ಬೇಕು ಮಕ್ಕಳ.
100ರಿಂದ
70ನೇ 84ನ್ನ 100ರಿಂದ ಗುಣಿಸ್ಬೇಕು. ಎಸ್, ಗುಣಿಸಿ. ಯಾವುದೇ ಭಿನ್ನರಾಶಿ ಗುಣಾಕಾರ ಮಾಡ್ಬೇಕಾದ್ರೆ ಹೇಗೆ ಗುಣಿಸೋದು?
ಆಮೇಲೆ ಛೇದ ಛೇದ ಗುಣಿಸೋದು.
ಛೇದ ಛೇದ ಛೇದಕ್ಕೆ ಬರೀರಿ, ಅಂಶ ಅಂಶ ಗುಣಿಸಿ ಅಂಶಕ್ಕೆ ಬರೀರಿ.
ಅಂಶ ಅಂಶ.
ಅದಕ್ಕೆ ಮುಂಚೆ ಯಾವ್ದಾದ್ರು ಹೋಗುತ್ತಾ ನೋಡಿ.
ಸಿಂಪ್ಲಿಫೈ. ಸೊನ್ನೆ ಹೊಡೀರಿ.
ಒಂದ್ ಸೊನ್ನೆ ಒಂದ್ ಸೊನ್ನೆ ಹೋಗುತ್ತೆ. ಇನ್ಯಾವ್ದಾದ್ರು 7 ಮತ್ತು 84 ಹೋಗುತ್ತಾ?
7ರಿಂದ 70 84. ಹೋಗುತ್ತೆ.
ಎಷ್ಟಿಂದ?
ಏಳೊಂದ್ಲಿ ಏಳು ಹನ್ನೆರಡ್ಲಿ.
ಏಳೊಂದ್ಲಿ 7ರಿಂದ 84 ಮಕ್ಕಳೇ, ಗೊತ್ತಾಗಲ್ಲ ಸೈಡಲ್ಲಿ ಭಾಗಿಸ್ಕೊಳ್ಳಿ.
12 ಏಳು 84.
7ರಿಂದ 8.
ಏಳೊಂದ್ಲಿ.
ಏಳೊಂದ್ಲಿ 7, ಶೇಷ 1, ನಾಲ್ಕನೇ ಇಳಿಸ್ಕೊಳ್ಳಿ.
ಏಳು, ಒಂದು. ಏಳು ಏಳು 84.
ಏಳು ಎರಡ್ಲಿ
14.
14, ಶೇಷ 0.
ಸೊನ್ನೆ.
ಓಕೆ, ಎಷ್ಟು ಬಂತು? 12.
12.
ಇನ್ಯಾವ್ದಾದ್ರು ಹೋಗುತ್ತಾ ನೋಡಿ.
ಹೋಗಲ್ಲ.
ಇನ್ಯಾವುದೂ ಹೋಗಲ್ಲ. ಅಂಶ ಎಷ್ಟು ಉಳಿತು?
12.
12 ಇಂಟು ಎಷ್ಟು ನೋಡ್ರಿ ಇಲ್ಲಿ, 100 ಇದೆಯಾ ಅಲ್ಲಿ?
100. 100. 10 10.
ಒಂದ್ ಸೊನ್ನೆ ಒಂದ್ ಸೊನ್ನೆ ನೀವು ಕನಿಷ್ಠ ಹೊಡೆದಾಗಿದೆ.
ಹೋಯ್ತು.
10 ಛೇದದಲ್ಲಿ ಒಂದಿದೆ, ಬರಿಲ್ಲ?
ಬೇಡ.
ಬೇಡಲ್ಲ. 12 ಹತ್ಲಿ 12 ಒಂದ್ಲಿ 12, ಒಟ್ಟು ಒಂದು ಸೊನ್ನೆ ಇದೆ, ಬರ್ದ್ಬಿಟ್ರೆ ಆಯ್ತು.
120.
ಸೊ ಹಾಗಾದ್ರೆ ಅವರು ಎಷ್ಟು ರನ್ಗಳನ್ನ ಹೊಡೆದಂಗಾಯ್ತು?
120.
ಪ್ರತಿ 100 ಬಾಲಿಗೆ 120 ರನ್ಗಳನ್ನ, ಪ್ರತಿ 100 ಬಾಲಿಗೆ ಅವರು 120 ರನ್ಗಳನ್ನ ಅವರು ಹೊಡೆದಂಗಾಯ್ತು ಮಕ್ಕಳೇ. ಇದಕ್ಕೆ ಏನಂತಾರೆ ಗೊತ್ತಾ? ಆ ಆಟಗಾರನ ಸ್ಟ್ರೈಕ್ ರೇಟ್ ಅಂತ ಹೇಳ್ತಾರೆ. ನೀವು ಮ್ಯಾಚ್ಗಳು ಬರ್ಬೇಕಾದ್ರೆ ತೋರಿಸ್ತಾ ಇರ್ತಾರೆ. ಅವನು ಆಟ ಆಡ್ತಾ ಇರ್ಬೇಕಾದ್ರೆ ನಿಮಗೆ ಅವ್ರನ್ನ ತೋರಿಸ್ತಾ ಇರ್ತಾರೆ.
ಆಡಿದ ಗಳಿಸಿದಾರೆ, ಎಷ್ಟು ಬಾಲ್ ಹೊಡೆದಿದ್ದಾನೆ, ಎಷ್ಟು ಬಾಲ್ ಆಡಿದಾನೆ, ಎಷ್ಟು ರನ್ ಹೊಡೆದಾನೆ, ಬೌಂಡ್ರಿ ಎಷ್ಟು, ಸಿಕ್ಸ್ ಎಷ್ಟು ಅಂತ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಈ ಸ್ಟ್ರೈಕ್ ರೇಟ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸ್ಟ್ರೈಕ್ ರೇಟ್ ಅಂದ್ರೆ ಅವನು ತಾನು ಎದುರಿಸಿದ ಬಾಲ್ಗಳಲ್ಲಿ ಎಷ್ಟೋ ಬಾಲಿಗೆ ಎಷ್ಟೋ ರನ್ ಹೊಡೆದಿರ್ತಾನೆ, ಆ ರನ್ಗಳನ್ನ ಪ್ರತಿ 100 ಎಸೆತಕ್ಕೆ ಎಷ್ಟು ರನ್ ಅಂತ ಕೊಡ್ತಾ ಇರ್ತಾರೆ. ಹೀಗೆ ಪ್ರತಿ 100 ಎಸೆತಕ್ಕೆ ಅವನು ಗಳಿಸಿದ ರನ್ನಿಗೆ ಏನಂತ ಹೇಳ್ತೀವಿ?
Strike rate.
Strike rate, ಶೇಕಡ ರನ್ಗಳು ಅಂತ ಹೇಳ್ತಾರೆ ಮಕ್ಕಳೇ. ಓಕೆ
ಹಾಂ.
ಮಕ್ಕಳೇ, ಈಗ ಮತ್ತೊಂದು ಸಮಸ್ಯೆ ಸ್ವಲ್ಪ ಭಿನ್ನವಾಗಿದೆ. ರು 1500 ರೂಪಾಯಿ ಬೆಲೆಯ ಒಂದು ಸೀರೆಯನ್ನ ಒಬ್ಬ ವ್ಯಾಪಾರಿ 1200 ರೂಪಾಯಿಗೆ ಮಾರಲಾಗಿದೆ, ಮಾರ್ತಾನೆ. ಹಾಗಾದ್ರೆ ಗ್ರಾಹಕನಿಗೆ, ಗ್ರಾಹಕ ಅಂದ್ರೆ ಅಲ್ಲಪ್ಪ, ಅಂಗಡಿಗೆ ಕೊಂಡ್ಕೊಳ್ತೀವಲ್ಲ ನಾವು ಗ್ರಾಹಕರು, ನನಗೆ ದೊರೆಯುವ ಶೇಕಡಾ ರಿಯಾಯಿತಿ ಎಷ್ಟು?
ಅಂಗಡಿಯ ಓನರ್.
ನೋಡಿ ಮಕ್ಕಳೇ, ರಿಯಾಯಿತಿನ ಏನಂತ ಇಂಗ್ಲೀಷಲ್ಲಿ ಡಿಸ್ಕೌಂಟ್ ಅಂತ ಹೇಳ್ತಾರೆ.
ಡಿಸ್ಕೌಂಟ್. ಡಿಸ್ಕೌಂಟ್.
ಈ ಪದ ನಿಮಗೆ ಪರಿಚಯ ಇರುತ್ತೆ.
ಹೌದು.
ಆ ಸೀರೆ ಮೇಲೆ 1500 ರೂಪಾಯಿ ಹಾಕಿದ್ದಾರೆ, ಆದ್ರೆ ಆ ಮಾರ್ಬೇಕಾದ್ರೆ ಅದನ್ನ 1200 ರೂಪಾಯಿಗೆ ಮಾರ್ತಾರಂತ ಆ ವ್ಯಾಪಾರಿ, ಆಯ್ತಾ? ಸೊ ಅಂದ್ರೆ ಮಾರಬೇಕಾದ ಬೆಲೆಯಲ್ಲಿ ಏನ್ ಮಾಡಿದ್ರು ಅವರು?
ಕಡಿಮೆ.
ಕಡಿಮೆ ಮಾಡಿದ್ರು. ಹೀಗೆ ಮಾರಬೇಕಾದ ಬೆಲೆಯಲ್ಲಿ ಮಾಡುವ ಕಡಿತವನ್ನ ನಾವೇನಂತ ಹೇಳ್ತೀವಿ?
ಡಿಸ್ಕೌಂಟ್, ರಿಯಾಯಿತಿ.
ಡಿಸ್ಕೌಂಟ್, ರಿಯಾಯಿತಿ ಅಂತ ಹೇಳ್ತಾರೆ. ಕಂಡುಹಿಡಿಯೋಣ, ಶುರು ಮಾಡೋಣ.
ಹಾಂ.
ಫಸ್ಟ್ ಏನ್ ಕಂಡುಹಿಡಿಬೇಕಂತ?
ನಾವೇನು ಕಂಡು ಡಿಸ್ಕೌಂಟ್, ರಿಯಾಯಿತಿ, ಶೇಕಡ ರಿಯಾಯಿತಿ.
ಬರೀ ಶೇಕಡ ರಿಯಾಯಿತಿ ಕಂಡುಹಿಡಿಬೇಕಂತೆ. ಸೊ ಶೇಕಡ ರಿಯಾಯಿತಿ ಕಂಡು ನಮ್ಗೇನ್ ಗೊತ್ತಿರಬೇಕು? ನೋಡಿ ಮಕ್ಕಳೇ, ನಾವು ಹಿಂದೆ ಕೆಲವು ಸಮಸ್ಯೆಗಳನ್ನ ಬಿಡಿಸಿದ್ವು, ಅಲ್ಲಿ ಪಡೆದ ಶೇಕಡ ಅಂಕ ಕಂಡುಹಿಡಿದ್ವು. ಅದು ಕಂಡು ನಮಗೇನು ಗೊತ್ತಿರಬೇಕಿತ್ತು? ಅವನು ಪಡೆದ ಅಂಕ ಗೊತ್ತಿರಬೇಕಿತ್ತು, ಆಯ್ತಾ?
ಪಡ
ಶೇಕಡ ರನ್ಗಳನ್ನ ಕಂಡುಹಿಡಿದು ಹಿಂದೆ ಲೆಕ್ಕದಲ್ಲಿ, ಅದನ್ನ ಕಂಡುಹಿಡಿಯಕ್ಕೆ ನನಗೇನು ಗೊತ್ತಿರಬೇಕು?
ಗಳಿಸಿದರ.
ಅವನು ಗಳಿಸಿದ ರನ್ ಎಷ್ಟು ಅಂತ ಗೊತ್ತಿರಬೇಕು, ಹೌದಲ್ಲ ಮಕ್ಕಳೇ? ಹಾಗೆ ಆ ಶಾಲೆಗೆ ಹಾಜರಾದಂತಹ ವಿದ್ಯಾರ್ಥಿಗಳ ಶೇಕಡ ಸಂಖ್ಯೆ ಕಂಡುಹಿಡಿದು, ಅದನ್ನ ಕಂಡುಹಿಡಿದು ನಮ್ಗೆ ಏನು ಗೊತ್ತಿರಬೇಕಿತ್ತು?
ಶೇಕಡ.
ಹಾಜರಾದ ವಿದ್ಯಾರ್ಥಿಗಳು ಎಷ್ಟು ಅಂತ ಗೊತ್ತಿರಬೇಕಿತ್ತು. ಹಾಗೆ ಶೇಕಡ ರಿಯಾಯಿತಿ ಕಂಡುಹಿಡಿಯಕ್ಕೆ ನನಗೇನು ಗೊತ್ತಿರಬೇಕು?
ಎಷ್ಟಕ್ಕೆ ಮಾರಲಾಗಿದೆ ಅಲ್ಲ, ಎಷ್ಟಕ್ಕೆ ಕೊಂಡಕೊಂಡಿದ್ದಾರೆ, ಕೊಂಡ್ಕೊಂಡಿದ್ದಾರೆ, ಡಿಸ್ಕೌಂಟ್.
ಎಷ್ಟಕ್ಕೆ ಮಾರ್ದ ಅಂತ ಕೊಟ್ಟಿದ್ದಾರೆ. ಏನಿದೆ ರಿಯಾಯಿತಿ ಅಂದ್ರೆ? ಕೊಟ್ಟಿದಾರಲ್ಲ ಎಷ್ಟಕ್ಕೆ ಮಾರಿದಾನೆ ಅಂತ. ಕೊಂಡ್ಕೊಂಡ್ರೆ 1200 ರೂಪಾಯಿ ಕೊಂಡ್ಕೊಂಡಿದ್ದಾರೆ. ಸೊ ಡಿಸ್ಕೌಂಟ್ ಅಂದ್ರೆ ಏನು?
ಬಿಟ್ಟಾಗ.
ಎಸ್, ಅವ್ರು ಕಡಿಮೆ ಮಾಡ್ತಾರಲ್ಲ, ಅದ್ರ ಮೇಲೆ ಯಾವುದೋ ಒಂದು ರೈಟ್ ಇರುತ್ತೆ, ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ತಾರೆ. ಆ ಕಡಿಮೆ ಮಾಡಿದ ಹಣವನ್ನೇ ನಾವು ರಿಯಾಯಿತಿ ಅಂತ ಹೇಳ್ತಾರೆ. ಆ ರಿಯಾಯಿತಿ ಗೊತ್ತಿದೆಯಾ ನಮಗೆ?
ಇಲ್ಲ.
ಇಲ್ಲ ಮಕ್ಕಳೇ. ಶೇಕಡಾ ರಿಯಾಯಿತಿ ಕಂಡು ನನಗೆ ರಿಯಾಯಿತಿ ಎಷ್ಟು ಅಂತ ಗೊತ್ತಿರಬೇಕು, ರಿಯಾಯಿತಿನೇ ಗೊತ್ತಿಲ್ಲ.
300 ರೂಪಾಯಿ.
ಹಾಗಾದ್ರೆ ಏನ್ ಮಾಡ್ಲಿ? ಎಷ್ಟು? ಎಸ್, ಅಂದ್ರೆ ಫಸ್ಟ್ ನಾನು ಏನ್ ಕಂಡುಹಿಡಿಬೇಕು?
300. ಅದನ್ನು ಕಳಿಬೇಕು.
ಏನ್ ಕಂಡುಹಿಡಿಬೇಕು?
ರಿಯಾಯಿತಿ.
ರಿಯಾಯಿತಿ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಿ? ಹೇಗೆ ಕಂಡುಹಿಡಿತೀರಿ?
1500ರಲ್ಲಿ
ಏನ್ರಿ 1500?
ಅವರು ಮಾರಿದ ಅಲ್ಲ, MRP.
ಹೌದು, ಅದರ MRP, ಅದು ಮಾರಬೇಕಾದ ಬೆಲೆ, ಅದರ ನಮೂದಿತ ಬೆಲೆ, ಅದ್ರ ಮೇಲೆ ಪ್ರಿಂಟ್ ಆಗಿತ್ತಲ್ಲ ಆ ಬೆಲೆ, ಮಾರಬೇಕಿದ್ದ ಬೆಲೆ ಅದು MRP.
ಹಾಂ,
ಅದರಲ್ಲಿ ಏನ ಕಳಿಬೇಕು?
ಹೌದು. ಅದರಲ್ಲಿ ಮಾರಿದ ಬೆಳೆ.
ಮಾರಿದ ಬೆಲೆ, ಅದು ಯಾವ ಬೆಲೆಗೆ ಮಾರಿದ್ರು ಆ ಬೆಲೆ.
ಆ ಸೀರೆ ಮೇಲೆ ದೊರೆತ ರಿಯಾಯಿತಿ ಎಷ್ಟು ಅಂತ ನಮಗೆ ಗೊತ್ತಾಗುತ್ತೆ ಮಕ್ಕಳೇ. ಆಯ್ತಾ?
ಹಾಂ.
Yes, okay. So ಮಾರಬೇಕಿದ್ದ ಬೆಲೆ ಎಷ್ಟು? ಮಾರಬೇಕಿದ್ದ ಬೆಲೆ ಎಷ್ಟು?
1500.
1500. ಮಾರಿದ ಬೆಲೆ ಎಷ್ಟು?
1200.
1200. ಹಾಗಾದ್ರೆ ರಿಯಾಯಿತಿ ಎಷ್ಟಾಯ್ತು?
300.
300 ರೂಪಾಯಿ. ಏನ್ ಮಾಡಿದ್ರಿ ಇದನ್ನ?
ಖಾಲಿ ಬೇಕು.
ಕಳೆದ್ರಿ ಮಕ್ಕಳೇ. ಓಕೆ, ಹೌದು, 300 ರೂಪಾಯಿ ರಿಯಾಯಿತಿ ದೊರೀತು ಮಕ್ಕಳೇ. ಮುಗಿತಾ ಲೆಕ್ಕ?
ಹಾಂ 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 ಇಲ್ಲ, ಮುಗ್ದಿಲ್ಲ.
ಮುಗ್ದಾಯ್ತಾ? ಇಲ್ಲ, ನಾವೇನ್ ಕಂಡುಹಿಡಿಬೇಕು?
ಶೇಕಡ.
ಶೇಕಡ ರಿಯಾಯಿತಿ ಕಂಡುಹಿಡಿಬೇಕು. ಶೇಕಡ ರಿಯಾಯಿತಿ ಅಂದ್ರೆ?
ಇಂತಿಷ್ಟು.
ಶೇಕಡ ಅಂದ್ರೆ ಎಷ್ಟು?
ಶೇಕಡ ಅಂದರೆ ಬಿಟ್ಟ.
ಶೇಕಡ ಅಂದ್ರೆ ಪ್ರತಿ ನೂರಕ್ಕೆ ಇಂತಿಷ್ಟು ಆಯ್ತಾ?
ಅಲ್ಲಲ್ಲ, ಶೇಕಡ ಅಂದರೆ ನೂರಕ್ಕಿಂತಿಷ್ಟು.
ಪ್ರತಿ ನೂರಕ್ಕೆ ಎಷ್ಟು ರೂಪಾಯಿ ಕಡಿಮೆ ಮಾಡ್ದಂಗೆ ಆಯ್ತು ಅಂತ ಕಂಡುಹಿಡಿಬೇಕು.
ಹಾಂ.
ಕಂಡುಹಿಡಿಯಲ್ವಾ?
ಹ್ಞೂ.
ಅದನ್ನ ಕಂಡುಹಿಡಿಬೇಕಾದ್ರೆ ಬೆಲೆ ಯಾವ ರೂಪದಲ್ಲಿರ್ಬೇಕು?
ಭಿನ್ನ ರಾಶಿ.
ಭಿನ್ನರಾಶಿ ರೂಪದಲ್ಲಿ. ಇದೆಯಾ ಭಿನ್ನರಾಶಿ ರೂಪದಲ್ಲಿ?
ಇಲ್ಲ.
ಇಲ್ಲ. ಹಾಗಾದ್ರೆ ಫಸ್ಟ್ ರಿಯಾಯಿತಿಯನ್ನ ಯಾವ ರೂಪದಲ್ಲಿ ಬರೆಯೋಣ?
ಭಿನ್ನ ರಾಶಿ.
ಹೌದು, ವ್ಯಾಪಾರಿ ನೀಡಿದ ರಿಯಾಯಿತಿಯನ್ನ ನಾನೀಗ ಭಿನ್ನರಾಶಿ ರೂಪದಲ್ಲಿ ಬರ್ಕೊಳ್ತಾ ಇದ್ದೀನಿ ಮಕ್ಕಳೇ. ಎಷ್ಟಕ್ಕೆ ಎಷ್ಟು ಕಡಿಮೆ ಮಾಡಿದ್ರು?
1500ರಲ್ಲಿ 300.
1500ಕ್ಕೆ ಎಷ್ಟು ಕಡಿಮೆ ಮಾಡಿದ್ರು? 300 ರೂಪಾಯಿ.
300.
ಸೊ ಭಿನ್ನರಾಶಿಯಲ್ಲಿ ಬರೆದ್ರ
1500ರಲ್ಲಿ 300.
1500ನೇ 300, ಹೌದಲ್ವಾ? ಸೊ ಭಿನ್ನರಾಶಿ ರೂಪ ಬರ್ದೆ.
ಹಾಂ.
ಈಗ ರಿಯಾಯಿತಿ ಯಾವ ರೂಪದಲ್ಲಿ ಬರೀಬೇಕಂತ?
ಶೇಕಡ.
ಶೇಕಡಾ ರೂಪದಲ್ಲಿ ಬರಿಬೇಕಂತೆ. ಸೊ ಪಡೆದ ರಿಯಾಯಿತಿಯನ್ನ ನಾನು ಶೇಕಡಾ ರೂಪದಲ್ಲಿ ಹೇಳ್ತಾ ಇದ್ದೇನೆ. ಸೊ ಹೀಗೆ ಯಾವುದೇ ಭಿನ್ನರಾಶಿನ ಶೇಕಡಾದಲ್ಲಿ ಹೇಳ್ಬೇಕಾದ್ರೆ ಏನ್ ಮಾಡ್ಬೇಕು ಅದನ್ನ?
100ರಿಂದ ಗುಣಿಸ್ಬೇಕು.
ಹೌದು, ಆ 1500ನೇ 300ನ 100ರಿಂದ ಗುಣಿಸ್ಬೇಕು. ಎಸ್, ಗುಣಿಸ್ರಿ. ಭಿನ್ನರಾಶಿಗಳ ಗುಣಾಕಾರ ಮಾಡೋಕ್ಕಿಂತ ಮುಂಚೆ
ಸಿಂಪ್ಲಿಫೈ.
ಕನಿಷ್ಠ ರೂಪಕ್ಕೆ ಯಾವ್ದಾದ್ರು ಹೋಗುತ್ತಾ?
ಫಸ್ಟು ಸೊನ್ನೆ ಹೊಡೀರಿ.
1 0 1 0.
ಇನ್ನೊಂದು ಸೊನ್ನೆ, ಇನ್ನೊಂದು ಸೊನ್ನೆ.
1 0 1 0.
ಅಷ್ಟೇ.
ಇಲ್ಲೊಂದೆರಡು ಸೊನ್ನೆ ಹೊಡಿಲ್ಲ?
ಬೇಡ, ಬೇರೆ ಸೊನ್ನೆ ಇಲ್ಲ.
ಯಾಕೆ? ಹೌದು, ಛೇದದಲ್ಲಿ ಸೊನ್ನೆಗಳಿಲ್ಲ. ಹಾಗಾಗಿ ಇನ್ಯಾವ ಸೊನ್ನೆ ಕ್ಯಾನ್ಸಲ್ ಮಾಡಕ್ ಬರಲ್ಲ. ಬೇರೆ ಇನ್ಯಾವುದಾದ್ರು ಸಂಖ್ಯೆಗಳು ಎಷ್ಟಿಂದ?
3 ಮತ್ತು 15. ಮೂರೊಂದ್ಲಿ ಮೂರೈದ್ಲಿ.
ಮೂರೊಂದ್ಲಿ ಮೂರೈದ್ಲಿ. ಇನ್ಯಾವುದಾದ್ರು?
ಐದು ಮತ್ತು 100.
5 ಮತ್ತು 100 ಎಷ್ಟಿಂದ?
ಐದೊಂದ್ಲಿ ಐದು ಇಪ್ಪತ್ಲಿ.
ಐದೊಂದ್ಲಿ ಐದು ಇಪ್ಪತ್ಲಿ. ಇನ್ಯಾವುದಾದ್ರು?
ಇಲ್ಲ.
ಇಲ್ಲ. ಸೊ ಎಷ್ಟು ಇದೆ ಅಂಶದಲ್ಲಿ?
ಒಂದು.
1 ಇಂಟು 20 ಡಿವೈಡೆಡ್ ಬೈ ಛೇದದಲ್ಲಿ ಬರೀಲ್ಲ?
20. ಒಂದು. ಬೇಡ.
ಬೇಡ. ಸೊ ಇಪ್ಪತ್ತೊಂದ್ಲಿ 20.
20.
ಅಂದ್ರೆ ಆ ವ್ಯಾಪಾರಿ ಶೇಕಡ ಎಷ್ಟು ರಿಯಾಯಿತಿಯನ್ನು ಕೊಟ್ಟರು?
20%.
20% ರಿಯಾಯಿತಿ ಕೊಟ್ಟರು. ಅಂದ್ರೆ ಅವರು ಪ್ರತಿ 100 ರೂಪಾಯಿಗೆ ಎಷ್ಟು ರೂಪಾಯಿ ಕಡಿಮೆ ಮಾಡ್ದಂಗಾಯ್ತು ಮಕ್ಕಳ?
20 ರೂಪಾಯಿ.
20 ರೂಪಾಯಿ ಕಡಿಮೆ ಮಾಡ್ದಂಗಾಯ್ತು ಮಕ್ಕಳ. ಹೀಗೆ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಈ ತರನಾದ ಸ್ವಲ್ಪ ಭಿನ್ನ ಭಿನ್ನ ಸಮಸ್ಯೆಗಳಿದಾವೆ ಮಕ್ಕಳ. ಆ ಲೆಕ್ಕಗಳನ್ನ ಮೊದಲು ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಆ ಸಮಸ್ಯೆನ ಈ ರೀತಿಯಾಗಿ ಬಿಡಿಸೋಕೆ ಪ್ರಯತ್ನ ಪಡಿ ಮಕ್ಕಳ. ಹೀಗೆ ಈ ಶೇಕಡ ಅನ್ನೋದು ಇದೆಯಲ್ಲ, ಇದು ಬರೀ ನಮ್ಮ ಶಾಲೆಯ ತರಗತಿ ಕೋಣೆ ಅಷ್ಟೇ ಅಲ್ಲ, ಕ್ರೀಡಾ ಕ್ಷೇತ್ರದಲ್ಲಿ ಬಳಕೆ ಆಗುತ್ತೆ, ಆಯ್ತಾ? ಹೀಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಶೇಕಡ ಅಪ್ಲೈ ಆಗುತ್ತೆ.
ಹೌದು.
ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಒಂದೆರಡು ಕ್ಷೇತ್ರ ಅಲ್ಲ ಮಕ್ಕಳೇ, ಶೇಕಡ ಮಾನವನ್ನ ನಾವು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಆಲ್ ಎಲ್ಲ ಕ್ಷೇತ್ರಗಳಲ್ಲೂ ಬಳಕೆ ಮಾಡ್ತೇವೆ.
ಹೌದು.
ಓಕೆ, ಸೊ ಹೀಗೆ ಕೊಟ್ಟಂತಹ ಬೆಲೆಗಳನ್ನ ಶೇಕಡದಲ್ಲಿ ಹೇಳಬೇಕಾದ್ರೆ ಈ ರೀತಿಯಾಗಿ ಲೆಕ್ಕಗಳನ್ನ ನೀವು ಮಾಡಿ ಶೇಕಡದಲ್ಲಿ ಹೇಳಬಹುದು.
ಹಾಂ. ಮಾಡಬೇಕು. ಹಾಂ.